ಫೈಲ್ ಮಾಡ್ತೇನೆ, ಮಾಡ್ತೀನಿ.
ನೀವು ಸರಿ ಇಲ್ಲದಕ್ಕ, ನೀವು ಲಂಚ ತಗೋತಿದ್ದಕ್ಕ ನೇರವಾಗಿ ಹೇಳ್ತಾ ಇದ್ದೀನಿ, ನೀವು ಲಂಚ ತಗೊಂಡ್ರೆ ನಡೆಯಲ್ಲ. ಅಲ್ಲಿ ನಡೀತೇವೆ, ಲಂಚ ತಗೋತಿದ್ರೆ ಅಂತ ನಿಮ್ ಭಯ ಅವ್ರಿಗಿಲ್ಲ. ಗೊತ್ತು, ದುಡ್ಡು ಕೊಟ್ಬಿಟ್ಟು ಪುಡ್ಸ್ಕೊಬರ್ತೀನಿ ಅಂತ ನಾವ. ನೀವೇ ಅಷ್ಟೇ ಫೋನ್ ಮಾಡಿ ಬರ್ತಾ ಈಗ ಎಲ್ಲರ ನಂಬರ್ ನಿಂತವಳೆ ನೋಡಿ.
ಕಾನೂನಲ್ಲಿ ಅಷ್ಟು ಮಾಡ್ಬೋದು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನೋಡಿ, ಕಾನೂನು ಏನೋ ಮಾಡಿ, ಕಾನೂನಿನ ಒಳಗಡೆ ಕತ್ ಕೂತ್ಬಿಡಿ ಅಂತ ನಾನು ಹೇಳಲ್ಲ. ಕಾನೂನು ಏನ್ ಮಾಡೋದು, ನಾವು ಬಂದ ತಕ್ಷಣ ಕತ್ ಕೂತ್ಬಿಡಿ ಮೇಡಮ್ ಅಂತ ಹೇಳಲ್ಲ. ಅವಾಚ್ಯವಾಗಿ ಅವ್ರ ಇಷ್ಟ ಬಂದಾಗ ಮಾಡ್ಬೇಕಾದ್ರೆ ಅವರೆಲ್ಲವ ನಿಮ್ಮ ಬೆಂಬಲ ಅದ. DC ಇಂದ ಹಿಡಿದು ಎಲ್ಲರಿಂದ ಬೆಂಬಲ ಅದ. ನಿಮ್ಮ ಉದ್ದೇಶ ನಮ್ಮ ಹಳ್ಳಿಗಳ ಹಾಳು ಮಾಡ್ಬೇಕು ಅಂತ, ನೀವು ನಾವು ಹೆಂಡತಿ ಗಂಡ ಹೆಂಡತಿ ಜಾಡ್ಬೇಕು ಅಂತ, ಕೋರ್ಟ್ಗೆ ಹೋಗ್ಬೇಕು ಅಂತ ನೀವು ನೇರ ಹೇಳ್ತೀನಿ, ಈ ವಿಷಯದಲ್ಲಿ ನೀವು ಅಬಕಾರಿಲಿ ಪೂರ್ತಿ ಲಂಚ್ಕೋರರು. DC ಇಂದ ಹಿಡಿದು ನಿಮ್ಮ DC ಅವ್ರನ್ನ ಎಲ್ಲ ಲಂಚ್ಕೋರು. ನಿಮ್ಮ ಮುಂದಕ್ಕೆ ನಾವು ಬಿಡಲ್ಲ. ಇದೇ ತರ ನಡೆದ್ರೆ ನಾವು ಕಾನೂನಾತ್ಮಕ ಏನ್ ಮಾಡ್ಬೇಕು ಹಂಗ್ ಮಾಡ್ತೀವಿ. ಹಾಗಾಗಿ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಗುಂಡ್ಲುಪೇಟೆಯಲ್ಲಿ ನೀವು ಗುಂಡ್ಲುಪೇಟೆ ಬಂದ್ರೆ ನಗರಕ್ಕೆ ಬಂದ್ರೆ ನನಗೆ ಗೊತ್ತಿಲ್ಲ, ನಿಮ್ಮ ವ್ಯಾಪ್ತಿ ಒಳಗಡೆ ನಡಿಬಾರ್ದು. ಅದಕ್ಕೊಂದು ಲಿಮಿಟ್ ಇಲ್ಲ. ಕಳ್ಳರೆ ಬಿಡ್ಬಿಟ್ರೆ ಪೊಲೀಸ್ನವರು ಲೆಕ್ಕ ಇಲ್ಲಪ್ಪ ಆಗ ನೀವು ರಾಜೀನಾಮೆ ಕೊಟ್ಟು ರಟ್ಟು ಅಂತ ಆಗಲ್ಲ ಅಂದ್ಬಿಟ್ಟು. ಹಾಗಾಗಿ ಸರ್, ತಾಯಿಂದವ್ರಿಗೆ ಹೇಳ್ತೀನಿ ಸರ್, ಈ ವಿಷಯ ಎಲ್ಲ ಬಡ ಮಕ್ಕಳು ಕೂಲಿ ಮಾಡೋದು ಕಿತ್ಕೊಂಡ್ ತಿಂತಾರೆ, ಅವ್ರ ಹತ್ರ ಇವ್ರು ಕಿತ್ಕೊಂಡ್ ತಿಂತಾರೆ. ಇಷ್ಟಿಯಲ್ಲಿ ಇವ್ರ ಆಸ್ತಿಗಳೆಲ್ಲ ಲೋಕಾಯುಕ್ತಗಳು ಬರೀಬೇಕಾಗ್ತವ್ರೆಲ್ಲ ಎಷ್ಟೆಷ್ಟು ಆಸ್ತಿ ಮಾಡಿದಾರೆ ಇವರು ಅಂತ. ಹಾಗಾಗಿ ಸರಿಯಾದ ಕಂಪ್ಲೇಂಟ್ ಈಚೆ ಬರಬಾರ್ದು. ಆಯ್ತು, ನಾನು ಬರ್ತೀನಿ, ಯಾತಕ್ಕೆ ಜಾಮೀನು ಕೊಡಕ್ ಬರ್ತೀನಿ, ನನ್ನ ಹಿಡ್ಕೋಬೇಕು ನೀವು. ಜಾಮೀನು ಯಾರ್ಯಾರು ಕೊಡ್ತಾರ ನೆಕ್ಸ್ಟ್ ಅವನ ಮೇಲೆ ಕೇಸ್ ಹಾಕ್ಬೇಕು ನೀವು. ಆಗ ಜಾಮೀನು ಕೊಡಕ್ ಬರಲ್ಲ, ಅವನು ಬಿಡ್ಬಿಡ್ತೀರ ನೀವು. ಅವರೊಬ್ಬ ಊರಿನ ಗೌಡ, ನಾನು ಮೆಂಬರ್ ಬರ್ತೀನಿ, ನೀವು ಬೇಡ ಅವನು ಗೌರವ ಕೊಡಬೇಡಿ ಅಂತ ಹೇಳಿ ಆಯ್ತು ಕೊಡಿ. ನಾಳೆ ನಾನೇ ರೈತ ಅಂತ ಅವಾಗ ಬರ್ತೀನಿ ತಿಳ್ಕೊಳ್ಳಿ ಮೇಡಮ್, ಬಿಡ್ಬಿಡಿ ಮೇಡಮ್ ಅಂತ ನನ್ನ ಹಿಡ್ಕೊಳ್ಳಿ ನೀವು. ನಾಳೆ ಪುನಃ ಮಾಡಿದ್ರೆ ಹೊನ್ನೂರು ಪ್ರಕಾಶ್ ಮೇಲೆ ಕೇಸ್ ಹಾಕಿ ನಾನು ಬಿಡ್ಸಿದವ ಫೋನ್ ಮಾಡಿ ಬಿಡ್ಬಿಡಿ ಮೇಡಮ್ ಅಂತ. ಹಾಗಾಗಿ ಮಾಡೋದ್ ಬೇಡ. ನೀರ್ ಹಾಕೋದ ತಗೋದು, ನೀರೇ ಕಟ್ಟೋರ್ ಮೇಲೆ ಹೋಗ್ತೀರಿ ನೀವು. ಆ ಪಡೆ ರೈತರುಗಳ್ತಾವ ಹಾಗೆಲ್ಲ ಬೇಡಿ. ಸಭೆಯಲ್ಲಿ ಎಚ್ಚರಿಕೆ ಕೊಡ್ತಾ ಇದೀವಿ. ಇನ್ ಮುಂದೆ ಗುಂಡ್ಲು ನಿಮ್ಮ ವ್ಯಾಪ್ತಿ ಒಳಗಡೆ ನಡಿಬಾರ್ದು ಅಷ್ಟೇ ಮೇಡಮ್. ಆಗೋದಲ್ಲಪ್ಪ? ಆ?